ಮಾಜಿ ಸಚಿವ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಎಪ್ಪತ್ತೆಂಟನೇ ಜನ್ಮ ದಿನಾಚರಣೆಯನ್ನ ಯಶಸ್ವಿಯಾಗಿ ಆಯೋಜಿಸಿದ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯ ಹಾಗೂ ಆಚರಣಾ ಸಮಿತಿ ಅಧ್ಯಕ್ಷ ಎರ್ತಲೆ ಚಿಕ್ಕರಂಗನಾಯ್ಕ ಅವರನ್ನ ಮಾಜಿ ಸಚಿವ ಶ್ರೀರಾಮುಲು ಹಾಗೂ ಮಾಜಿ ಶಾಸಕ ಹರ್ಷವರ್ಧನ್ ಸನ್ಮಾನಿಸಿ ಗೌರವಿಸಿದರು. ವಿ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿ ಬಳಗದಿಂದ ನಂಜನಗೂಡು ಮಂಗಳ ಮಂಟಪದಲ್ಲಿ ಆಯೋಜಿಸಿದ್ದ ವೇದಿಕೆ ಕಾರ್ಯಕ್ರಮದಲ್ಲಿ ಚಿಕ್ಕರಂಗನಾಯಕ ಅವರಿಗೆ ಶಾಲು ಹೊದಿಸಿ, ಹಾರ ಹಾಕಿ, ನೆನಪಿನ ಕಾಣಿಕೆ ನೀಡಿ ಸನ್ಮಾನಿಸಲಾಯಿತು. ಈ ವೇಳೆ ಎರ್ತಲೆ ಚಿಕ್ಕರಂಗನಾಯಕ ಮಾತನಾಡಿ ದಿವಂಗತ ವಿ ಶ್ರೀನಿವಾಸ್ ಪ್ರಸಾದ್ ಅವರ ಗುಣಗಾನ ಮಾಡಿದ್ರು. ಸಿದ್ದರಾಮಯ್ಯನವರ ಅಹಿಂದ ಹಿಂದೆ ಅವತ್ತು ಬೆನ್ನಿಗೆ ನಿಂತು ಬೆಂಬಲಿಸಿದ್ದು ವಿ ಶ್ರೀನಿವಾಸ್ ಪ್ರಸಾದ್. ನನ್ನನ್ನ ಸೇರಿ ಹತ್ತು ಹಲವು ನಾಯಕರನ್ನ ರಾಜಕೀಯವಾಗಿ ಬೆಳೆಸಿದ ಕೀರ್ತಿ ಪ್ರಸಾದ್ ಸಾಹೇಬರಿಗೆ ಸಲ್ಲುತ್ತದೆ ಅಂತ ಹಳೆಯ ಘಟನೆಗಳನ್ನ ಮೆಲುಕು ಹಾಕಿದ್ರು.
ಬಂದರು. ಶೋಷಿತರು, ದಲಿತರು, ಹಿಂದುಳಿದವರ ಒಂದು ಶಕ್ತಿಯಾಗಿ ಅವರ ಹುಟ್ಟುಹಬ್ಬನ ಆಚರಿಸ್ತಕ್ಕಂಥದ್ದು ನಮಗೆ ನಿಮ್ಮೆಲ್ಲರೂ ಕೂಡ ಅದು ಸಂತೋಷ ತರ್ತಕ್ಕಂಥ ವಿಚಾರ. ಸ್ನೇಹಿತರೆ, ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರಲ್ಲಿ ಕೃಷ್ಣರಾಜ ಕ್ಷೇತ್ರದಲ್ಲಿ ಉಪಚುನಾವಣೆಯಲ್ಲಿ ರಾಜಕೀಯಕ್ಕೆ ಪ್ರವೇಶ ಮಾಡಿ ಸಾವಿರದ ಒಂಬೈನೂರ ಎಪ್ಪತ್ತ ಏಳರಲ್ಲಿ ಚಾಮರಾಜನಗರ ಜನತಾ ಪಕ್ಷದಿಂದ ನಿಂತು ಸೋತು ಹಲವಾರು ಬಾರಿ ನೆಕ್ಸ್ಟು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸತತವಾಗಿ ನಾಲ್ಕು ಬಾರಿ ಸಂಸದರಾಗಿ ಆಯ್ಕೆ ಆಗ್ತಾರೆ. ಅವರು ಶ್ರೀನಿವಾಸ್ ಪ್ರಸಾದ್ ಅಂದ್ರೆ ವ್ಯಕ್ತಿಯಲ್ಲ, ಅವರು ಒಂದು ಶಕ್ತಿ. ಸಾಮಾಜಿಕ ನ್ಯಾಯ ಅಂದ್ರೆ ಶ್ರೀನಿವಾಸ್ ಪ್ರಸಾದ್, ಶ್ರೀನಿವಾಸ್ ಪ್ರಸಾದ್ ಅಂದ್ರೆ ಸಾಮಾಜಿಕ ನ್ಯಾಯ ಅಂತ ಶ್ರೀನಿವಾಸ್ ಪ್ರಸಾದ್ ಅವರು ಅವ್ರು ಯಾವ ತರ ನಾವು ನೋಡಿದೀವಿ. ನಮ್ಮ ಜೀವನದಲ್ಲಿ ಕೂಡ ಒಬ್ಬ ಕಟ್ಟ ಕಡೆಯ ಮನುಷ್ಯನು ಕೂಡ ಸಾಮಾಜಿಕ ನ್ಯಾಯ ಅಂದ್ರೆ ಇವತ್ತು ಪೌರ ಕಾರ್ಮಿಕರ ಚೆಲುವರಾಜು ಅವರನ್ನು ಕೂಡ ಅಧ್ಯಕ್ಷರು ಮಾಡ್ತಾರೆ ಪುರಸಭೆಯಲ್ಲಿ. ಉಪ್ಪಾರ ಜನಾಂಗದಲ್ಲಿ ಲತಾ ಸಿಸ್ಟೆಟ್ಟಿ ಅವರನ್ನು ಕೂಡ ಪ್ರಪ್ರಥಮ ಬಾರಿಗೆ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು ಮಾಡಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರೇ ಕಾರಣ ಆಗ್ತಾರೆ. ಅಷ್ಟೇ ಅಲ್ಲ ಸ್ನೇಹಿತರೆ, ನಮ್ಮ ನಾಯಕ ಜನಾಂಗದ ಪುರಸಭೆಗೆ ಆಗಿರಲಿಲ್ಲ. ಅಹಿಂದ ಕಟ್ಟಿದಂತ ಸಂದರ್ಭದಲ್ಲೂ ಕೂಡ ಅವರ ಅಹಿಂದಕ್ಕೆ ಬೆಂಬಲವಾಗಿ ನಿಂತಿದ್ದು ಇದೇ ಶ್ರೀನಿವಾಸ್ ಪ್ರಸಾದ್ ಸಾಹೇಬರು. ಅವತ್ತು ಅಷ್ಟೇ ಅಲ್ಲದೆ ಚಾಮುಂಡೇಶ್ವರಿ ಬೈ ಎಲೆಕ್ಷನ್ ಅಲ್ಲಿ ಇನ್ನೂರ ಐವತ್ತು ಗೆದ್ದು ಅವರು ಇವತ್ತು ಗೆದ್ದಬೇಕಾದ್ರೆ ಅವತ್ತು ಶ್ರೀನಿವಾಸ್ ಪ್ರಸಾದ್ ಅವರೇ ಕಾರಣ.
ತದನಂತರ ವರ್ಣ ಕ್ಷೇತ್ರಕ್ಕೆ ಕ್ಷೇತ್ರ ವಿಂಗಡಣೆ ಆದಾಗ ನೀವು ಸೇಫ್ ಅಂದ್ರೆ ನಿಮಗೆ ವರ್ಣ ಕ್ಷೇತ್ರನೇ ಸರಿ ಅಂತ ಹೇಳಿದವರು ಕೂಡ ಶ್ರೀನಿವಾಸ್ ಪ್ರಸಾದ್ ಅವರು. ಅಷ್ಟೇ ಅಲ್ಲ, ಎರಡ್ ಸಾವಿರದ ನಾಲ್ಕರಲ್ಲಿ ಜನತಾದಳ ಸೇರಿದಾಗ ಡಿ ಡಿ ಜಯಕುಮಾರ್ ಅಂತ ಅವ್ರಿಗೆ ಮಂತ್ರಿ ಇರಲಿಲ್ಲ, ಮಂತ್ರಿ ಕೊಟ್ಟಿರಲಿಲ್ಲ. ಜಯಕುಮಾರ್ ಇಲ್ಲಿ ನರಸಿಂಹಸ್ವಾಮಿ ಅವರು ಕೂಡ ಇದ್ದಾರೆ. ನಮ್ಮ ನಾವು ಕೂಡ ಅವೆಲ್ಲ ಇದ್ವಿ. ಫೋನ್ ಮಾಡ್ತಾರೆ, ಫೋನ್ಗೆ ದೇವೇಗೌಡರು ಸಿಗ್ತಾ ಇಲ್ಲ. ಅವಾಗ ಕಾಗೋಡಿ ಶಿವಣ್ಣನವ್ರನ್ನ ಜನತಾದಳದಿಂದ ಗೆಲ್ಸಿರ್ತಾರೆ. ಅವ್ರಿಗೆ ಫೋನ್ ಮಾಡಿ ಶಿವಣ್ಣ ದೇವೇಗೌಡರು ಫೋನ್ ಕೊಡು ಅಂತ ಹೇಳ್ತಾರೆ. ದೇವೇಗೌಡರು ಫೋನ್ ಕೊಟ್ಟಾಗ ಡಿ ಡಿ ಜಯಕುಮಾರ್ ಅವ್ರಿಗೆ ಮಂತ್ರಿ ಕೊಟ್ಟರೆ ಮಾತ್ರ ನಾನು ಬೆಂಗಳೂರಿಗೆ ಬರ್ತೀನಿ ಅಂತ ಹೇಳ್ತಾರೆ. ಬರೀ ಒಂದು ಫೋನ್ ಡಿ ಡಿ ಜಯಕುಮಾರ್ ಅವ್ರಿಗೆ ಮಂತ್ರಿ ಕೊಡಂತ ಕೆಲಸ ಮಾಡಿಸ್ತಾರೆ ಶ್ರೀನಿವಾಸ್ ಪ್ರಸಾದ್ ಅವರು. ತದನಂತರ ಅವರು ಎ ಧ್ರುವನಾರಾಯಣ ಅವ್ರನ್ನ ಅವ್ರು ನಾನು ಎಂ ಪಿ ನಿಂತ್ರು ಅಂತ ಹೇಳಿ ಅವ್ರು ಕೊಳ್ಳೇಗಾಲದಲ್ಲಿದ್ದವ್ರನ್ನ ಕರ್ಕೊಂಡ್ಬಂದಿಲ್ಲಿ ಎಂ ಪಿ ನಿಲ್ಸಿ ಇವತ್ತು ಅವರು ಹೆಸರು ಶಾಶ್ವತವಾಗಿರೋಕೆ ಮಾಡಿದವರು ಕೂಡ ಸನ್ಮಾನ್ಯ ಶ್ರೀನಿವಾಸ್ ಪ್ರಸಾದ್ ಅವರು ಅನ್ನೋದನ್ನ ಮರಿಬಾರ್ದು ಸ್ನೇಹಿತರೆ. ರಾಷ್ಟ್ರ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ತಮ್ಮದೇ ಆದ ಛಾಪ್ಗಳನ್ನು ಮೂಡಿಸಿ ಸಮುದಾಯ ಭವನಗಳು ಶೋಷಿತರು ಬಡವರುಗಳಿಗೆ ಫಸ್ಟ್ ಅನುದಾನಗಳನ್ನ ಯಾವ ತರ ಬಳಸಬೇಕು ಪ್ರತಿಯೊಂದು ಸಮುದಾಯ ಭವನಗಳಿಗೆ ಕೊಟ್ಟದ್ದು ಇಡೀ ದೇಶದಲ್ಲಿ ಶ್ರೀನಿವಾಸ್ ಪ್ರಸಾದ್ ಅನ್ನೋದನ್ನ ಮರಿಬಾರ್ದು. ಅಷ್ಟೇ ಅಲ್ಲ, ಶೈಕ್ಷಣಿಕ ಒತ್ತುಗೋಸ್ಕರ ಅವರು ಶೈಕ್ಷಣಿಕ ಒತ್ತು ಕೊಟ್ಟು ಅವರು ಪ್ರಥಮ ಬಾರಿಗೆ ಅವ್ರಿಗೆ ಅನುದಾನವನ್ನ ಎಲ್ಲ ಶಾಲಾ ಕಟ್ಟ ಶ್ರೀನಿವಾಸ್ ಪ್ರಸಾದ್ ನಮ್ಮ ಜೊತೆ ಇಲ್ಲ ಸ್ನೇಹಿತರೆ. ಆದ್ರೆ ಭೌತಿಕವಾಗಿ ಇಲ್ಲದೆ ಇರಬಹುದು, ದೈಹಿಕವಾಗಿ ಇಲ್ಲದೆ ಇರಬಹುದು, ಭೌತಿಕವಾಗಿ ಮಾನಸಿಕವಾಗಿ ನಮ್ಮ ಜೊತೆಲಿದ್ದಾರೆ. ಅವರ ಕುಡಿನ ನಾವು ಬೆಳೆಸಬೇಕಾಗಿದೆ. ಅದರಿಂದ ನಾವೆಲ್ಲರೂ ಕೂಡ ಅದೇ ಹಾದಿಯಲ್ಲಿ ಹರ್ಷವರ್ಧನ್ ಅವರು ಕಾಯವಾಚ ಬೆಳೆಸ್ಕೊಂಡು ಜನಗಳನ್ನ ನಡೆಸ್ಕೊಂಡು ಹೋಗ್ಬೇಕು ಅಂತ ಹರ್ಷವರ್ಧನ್ ಅವರು ಕೂಡ ನಾವು ಮನವಿ ಮಾಡ್ಕೊತ ನಾವು ಅವ್ರನ್ನ ಬೆಳೆಸ್ಬೇಕು. ಎಲ್ಲ ಶ್ರೀನಿವಾಸ್ ಪ್ರಸಾದ್ ಅಭಿಮಾನಿಗಳು ಕೂಡ ನಮ್ಮ ಹರ್ಷವರ್ಧನ್ ಅವ್ರ ಕೈ ಜೋಡಿಸಿ ಅವ್ರನ್ನ ಬೆಳೆಸ್ಬೇಕು ಅಂತ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ. ಈ ಕ್ಷೇತ್ರದಲ್ಲಿ ಶ್ರೀನಿವಾಸ್ ಪ್ರಸಾದ್ ಇದ್ದ ಸಂದರ್ಭದಲ್ಲಿ ನೀವೆಲ್ಲರೂ ಕೇಳಿರ್ಬೋದು, ಸರ್ವ ಜನಾಂಗದ ಶಾಂತಿಯ ತೋಟ. ಒಂದು ಯಾವುದೇ ಗಲಾಟೆ ಇಲ್ಲ ಅವರ ಅವಧಿಲಿ. ಅದಕ್ಕೆ ಕಾರಣ ಒಂದು ಶ್ರೀನಿವಾಸ್ ಪ್ರಸಾದ್, ಇನ್ನೊಂದು ನಮ್ಮ ಶ್ರೀ ಶ್ರೀ ಸುತ್ತೂರು ಬುದ್ಧಿ ಅವರು ಸ್ವಾಮೀಜಿಗಳು. ಇವರ ಆಶೀರ್ವಾದದಿಂದ ಈ ನಂಜನಗೂಡು ಕ್ಷೇತ್ರ ಸರ್ವ ಜನಾಂಗದ ತೋಟವಾಗಿ ಅದನ್ನ ಕಾಪಾಡ್ಕೊಂಡು ಹೋಗ್ಬೇಕಂತ ಎಲ್ಲರೂ ಕೂಡ ಮನವಿ ಮಾಡ್ಕೋತೀವಿ. ಈಗಲೂ ಕೂಡ ನಮ್ಮ ಅಭಿಮಾನಿಗಳು ಈ ಮೇಲ್ಸೇತುವೆ ಏನು ಶ್ರೀನಿವಾಸ್ ಪ್ರಸಾದ್ ಅವರು ಹೆಸರಿಡಬೇಕು ಅಂತ ಹೇಳಿದಾಗ ಅದು ಗೊಂದಲಿದ್ದಾಗ ನಾವೆಲ್ಲ ಕೂಡ ಅವರ ಅಭಿಮಾನಿಗಳು ಮತ್ತು ನಾವೊಂದು ಹುಟ್ಟುಹಬ್ಬಕ್ಕೆ ಮೀಟಿಂಗ್ ಕರೆದಂತ ಸಂದರ್ಭದಲ್ಲಿ ಅಲ್ಲೇ ಪ್ರಸ್ತಾಪ ಮಾಡಿದ್ವಿ, ಇದಕ್ಕೆ ಶ್ರೀನಿವಾಸ್ ಪ್ರಸಾದ್ ಅವರ ಹೆಸರು ಇಡದೆ ಸೂಕ್ತ, ಅದರಿಂದ ದಯಮಾಡಿ ಅದನ್ನು ಶ್ರೀನಿವಾಸ್ ಪ್ರಸಾದ್ ಹೆಸರು ಇಡಬೇಕು ಅಂತ ಹೇಳಿ ನಾವೆಲ್ಲರೂ ಕೂಡ ಮನವಿ ಕೊಟ್ಟಿದ್ದನ್ನ ಪತ್ರಕರ್ತರು ಕೂಡ ವರದಿ ಮಾಡಿದರೆ ನೀವೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದನ್ನ ಅವ್ರ ಹೆಸರಿಟ್ಟಿರೋದ್ರಿಂದ ಸಂಬಂಧಪಟ್ಟ ಪುರಸಭೆ ಮತ್ತು ಶಾಸಕರು ಕೂಡ ನಾ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.